ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ. ಜ್ಯೋತಿಷ್ಯಾಸಕ್ತ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕಟಕ ರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡೋಣ. ಕಟಕ ರಾಶಿಯವರು ದಯಮಾಡಿ ಈ ವಾರ ಯಾರ ಜೊತೆಗೂ ಅಸಭ್ಯವಾಗಿ ಅಥವಾ ಅಶ್ಲೀಲವಾಗಿ ಅನುಚಿತವಾದ ವರ್ತನೆಯನ್ನು ತೋರಿಸೋದಾಗಲಿ, ಅಸಭ್ಯವಾಗಿ ಮಾತನಾಡೋದಾಗಲಿ, ಅಂದರೆ ಆಕ್ಷ ಆಕ್ಷೇಪಾರ್ಹ ಪದ ಬಳಕೆಯನ್ನು ಮಾಡೋದು ಮಾಡೋಕ್ಕೆ ಹೋಗಬೇಡಿ. ಆ ರೀತಿಯ ಪದಗಳನ್ನು ಬಳಸೋಕ್ಕೆ ಹೋಗಬೇಡಿ. ಹಾಗೆಯೇ ಚಾಡಿ ಮಾತು ಕೇಳಬೇಡಿ. ನೀವೇನಾದರೂ ಒಂದು ವೇಳೆ ಹಿತ್ತಾಳೆ ಕಿವಿ ಆದರೆ ಅದರಿಂದ ನಿಮಗೆ ಮತ್ತು ನಿಮ್ಮ ಸಂಸಾರಕ್ಕೆ, ನಿಮ್ಮ ಕುಟುಂಬಕ್ಕೇ ತೊಂದರೆ ಆಗ ತೊಂದರೆ ಆಗುತ್ತೆ. ಇನ್ನು ಸಮಾಜದಲ್ಲಿ ಆಮೇಲಿಂದ ನೀವು ನಡ್ಕೊಳ್ಳೋ ರೀತಿಗೆ ಸಮಾಜದಲ್ಲಿ ಕೂಡ ಒಂದು ಅಪಮಾನಕ್ಕೆ ಒಳಗಾಗಿ ಒಳಗಾಗಬೇಕಾಗತ್ತೆ. ನಿಮ್ಮ ಈ ರೀತಿಯ ವರ್ತನೆಗೆ ಸ್ವತಃ ನೀವಲ್ಲದೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರೂ ಕೂಡ ಕಾರಣರಾಗ್ತಾರೆ. ಹಾಗೆಯೇ ಕೆಟ್ಟ ಕೆಲಸ ಮಾಡೋದಕ್ಕೆ ತುಂಬ ಜನ ನಿಮ್ಮನ್ನು ಪ್ರೇರೇಪಿಸ್ತಾರೆ. ಹೀಗಾಗಿ ಜಾಗೃತಿಯಿಂದ ಇರಿ. ಇಷ್ಟು ವರ್ಷ ನೀವು ಸಂಪಾದನೆ ಮಾಡ್ಕೊಂಡು ಬಂದಿರೋ ಹೆಸರು ಹಾಳಾಗೋಕ್ಕೆ ಬಿಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ, ಸಲಹೆಯನ್ನು ಕೊಡ್ತಾಯಿದ್ದೀನಿ. ಹಾಗೆಯೇ ಕಟಕ ರಾಶಿಯ ಬಹುತೇಕ ಜನರು ಒಂದು ರೀತಿ ಮನಸ್ಸಿಗೆ ಬೇಸರವಾಗಿ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೋದರೆ ಅಲ್ಲೂ ಕೂಡ ನಿಮಗೆ ಅಡ್ಡಿ ಆತಂಕಗಳು ಎದುರಾಗುತ್ತೆ. ಮಾರ್ಗ ಮಧ್ಯದಲ್ಲಿ ನಿಮಗೆ ಏನಾದರೂ ಒಂದಲ್ಲ ಒಂದು ತೊಂದರೆ ಉಂಟಾಗುತ್ತೆ. ಮತ್ತಿನ್ನು ಆರೋಗ್ಯದ ವಿಚಾರವಾಗಿ ನೋಡೋದಾದರೂ ಕೂಡ ನಿಮಗೆ ಸ್ವಲ್ಪ ಸಮಸ್ಯೆಗಳೇ ಇದೆ. ಪಿತ್ತ ಪಿತ್ತೋಷ್ಣದ ಸಮಸ್ಯೆ ಇರ್ಬೋದು, ಮತ್ತು ಎದೆ ನೋವು ಕಾಣಿಸ್ಕೊಳ್ತಕ್ಕಂಥದ್ದು ಇಂಥದ್ದೆಲ್ಲ ಆಗುತ್ತೆ. ಹೀಗಾಗಿ ನಿಮ್ಮ ಕೆಲಸವನ್ನು, ನಿಮ್ಮ ಪಾಲಿನ ಕೆಲಸವನ್ನು ಏನಿದೆ ಅದನ್ನು ನೀವು ನಿಷ್ಠೆಯಿಂದ ಮಾಡ್ಕೊಂಡು ಹೋಗಿ, ಯಾವುದೇ ರೀತಿ ಕೆಟ್ಟವರ ಒಂದು ಸಹವಾಸಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಈ ಆರೋಗ್ಯದಲ್ಲಿ ಏರುಪೇರು ಆಗ ಆದಲ್ಲಿ ಸೂಕ್ತ ವೈದ್ಯರನ್ನು ತಕ್ಷಣ ಸಂಪರ್ಕಿಸಿ. ಹಾಗೆಯೇ ಏನೂ ಆಗಿಲ್ಲಪ್ಪ, ನನಗೇನು ತೊಂದರೆ ಇಲ್ಲ, ಆದರೂ ಕೂಡ ಆತಂಕ ಭಯ ನನಗೆ ಕಾಡ್ತಾ ಇದೆ ಅನ್ನೋದಾದರೆ ಪ್ರತಿದಿನ ಬೆಳಗ್ಗೆ ಉದಯಿಸುವ ಸೂರ್ಯನಿಗೆ ನಮಸ್ಕರಿಸಿ. ಶುಭವಾಗಲಿ.